ಕ್ಲಾಸಲ್ಲೂ ನಾನು ಹೇಳಿದ್ದೆ, ಆ, ಇಲ್ಲಿ ಕೂಡ ಹೇಳ್ತೀನಿ ನೋಡಿ. ವಿಜುವಲೈಸೇಷನ್ ಅಂತ ಒಂದು ಟೆಕ್ನಿಕ್ ಇದೆ. ಅಂದ್ರೆ ನಮ್ಮ ಸೂಕ್ತ ಮನಸ್ಸು ಏನಿದೆ ಅಲ್ಲ, ಇದು ಸೂಕ್ತ ಮನಸ್ಸು ಈ ಪಿಕ್ಚರ್ ಗಳನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳುತ್ತೆ. ನೀವು ಪ್ರತಿದಿನ ಕಂಪಲ್ಸರಿ ಇದನ್ನ ಫಾಲೋ ಮಾಡಬೇಕು. ನೀವು ಎಷ್ಟು ಸರಿ ಆಗುತ್ತೆ ದಿನಕ್ಕೆ ಅಷ್ಟು ಸರಿ ಮಾಡ್ಬೇಕು. ನೀವು ಯಾವ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದ್ದೀರಲ್ಲ, ಆಲ್ರೆಡಿ ನೀವು ಆ ಎಕ್ಸಾಮ್ ಹಾಲ್ ಅಲ್ಲಿ ಇದ್ದೀರಾ, ಬರೀತಾ ಇದ್ದೀರಾ, ನೀವು ನೀವೇನ್ ಅಟೆಂಡ್ ಮಾಡ್ತೀರ ಎಲ್ಲಾ ಕ್ವಶನ್ಸ್ ನೀವು ಓದಿರೋವೇ ಕ್ವಶನ್ಸ್ ಬಂದಿದಾವೆ, ನೀವು ಚೆನ್ನಾಗ್ ಮಾಡಿದ್ದೀರಾ, ರಿಸಲ್ಟ್ ಬಂತು, ನಿಮ್ ಸೆಲೆಕ್ಷನ್ ಆಗಿದೆ, ನೀವು ಜಾಬ್ ಅಲ್ಲಿ ಇದ್ದೀರಾ, ಜಾಬ್ ಹೋದ್ಮೇಲೆ ನೀವ್ ಏನೇನ್ ಕನಸ್ ಕಂಡಿದ್ದೀರಿ ಅದೆಲ್ಲವೂ ಆಗಿದೆ. ಸ್ವಂತ ಮನೆ, ಆ, ಸ್ವಂತ ಕಾರ್ ಅನ್ಕೊಳ್ಳಿ, ನೀವು ಒಳ್ಳೆ ಫ್ಯಾಮಿಲಿ, ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮಗೆ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ, ಊರಲ್ಲೇ ಅಂದ್ರೆ ಅಪ್ಪ ಅಮ್ಮಗೆ ನಿಮ್ ಊರಲ್ಲೇ ಒಳ್ಳೆ ರೆಸ್ಪೆಕ್ಟ್ ಸಿಗ್ತಾ ಇದೆ, ಎಲ್ಲರೂ ನಿಮ್ ಬಗ್ಗೆನೆ ಆ, ಒಳ್ಳೊಳ್ಳೆ ಮಾತಾಡ್ತಾ ಇದಾರೆ, ಎಲ್ಲ ಫಂಕ್ಷನ್ಗೆಲ್ಲ ನಿಮ್ ಕರೆಸ್ತಿದ್ದಾರೆ, ನೀವ್ ಯಾವ್ದೋ ಒಂದ್ ಫಂಕ್ಷನ್ ಹೋದ್ರೆ ಜನ ನಿಮ್ ಬಂದು ಮಾತಾಡ್ಸೋದು, ನಿಮ್ ಇವೆಲ್ಲ ಫೀಲ್ ಮಾಡ್ಕೊಳ್ರಿ, ಇವೆಲ್ಲವೂ ಆಗಿದೆ, ಇವೆಲ್ಲವೂ ಆಗಿದೆ ಅಂತ ಡೈಲಿ ಫೀಲ್ ಮಾಡ್ಬೇಕು. ಏನಾಗುತ್ತೆ ಗೊತ್ತಾ, ಈ ಸೂಕ್ತ ಮನಸ್ಸಿಗೆ ನಿಜ ಯಾವ್ದು ಸುಳ್ಳು ಅಂತ ಗೊತ್ತಿಲ್ಲ. ಇದನ್ನ ನೀವು ನಂಬಿಸ್ಲಿಲ್ಲ ಅಂತಂದ್ರೆ, ಈ ಆಲ್ರೆಡಿ ನೋಡಿ ಮಾರ್ಕೆಟಿಂಗ್ ಕಂಪ್ನಿ ಅಡ್ವರ್ಟೈಸ್ಮೆಂಟ್ ನವ್ರು ಏನ್ ಮಾಡ್ತಾರೆ ನೋಡಿ, ಬೇಕಾದ್ರೆ ಈ ಅಡ್ವರ್ಟೈಸ್ಮೆಂಟ್ ನವರು ಮ್ಯಾಕ್ಸಿಮಮ್ ಆ ಪ್ರಾಡಕ್ಟ್ ಆಕ್ಚುಲಿ ಅದು ನಿಜಾನೂ ಸುಳ್ಳು ನೋಡಿ, ಮ್ಯಾಕ್ಸಿಮಮ್ ನನ್ ಪ್ರಕಾರ ಹೇಳ್ತೀನಿ ಫಿಫ್ಟಿ ಪರ್ಸೆಂಟ್ ಅಂತೂ ಆ ಪ್ರಾಡಕ್ಟ್ ಫೇಕೆ ಇದ್ರುನು ಜನನ ನಂಬಿಸ್ತಾರೆ. ನೀವು ನಾನು ಪರ್ಟಿಕ್ಯುಲರ್ ಇದೇ ಕಂಪ್ನಿ ಹೇಳಲ್ಲ, ನೀವು ಅಡ್ವರ್ಟೈಸ್ಮೆಂಟ್ ನೋಡಿ ಆಯ್ತಾ, ಆ ಆಕ್ಚುಲಿ ಆ ಪ್ರಾಡಕ್ಟ್ ಇಂದ ಅಂತದ್ ಏನು ಇರಲ್ಲ, ಆದ್ರೆ ಅವ್ರ ಅಡ್ವರ್ಟೈಸ್ಮೆಂಟ್ ಹೆಂಗೆ ಅಂದ್ರೆ ಯಾವ್ದೋ ಒಬ್ಬ ಸೆಲೆಬ್ರಿಟಿನ ಕರೆಸಿ ಅಡ್ವರ್ಟೈಸ್ಮೆಂಟ್ ಮಾಡಿದ್ರೆ ನಮ್ ಸೂಕ್ತ ಮನಸ್ಸು ನಂಬಿಡುತ್ತೆ. ಓಕೆ, ಆ ಸೂಕ್ತ ಮನಸ್ಸನ್ನ ನಂಬ್ಸೋದಕ್ಕೆ ಅದಕ್ಕೆ ನೀವು ಮಾರ್ಕೆಟಿಂಗ್ ಮಾಡೋರ್ದು ಮೇನ್ ಏನಿರೋದಂದ್ರೆ ಸೂಕ್ತ ಮನಸ್ಸನ್ನ ನಂಬ್ಸೋದೇ ಇರುತ್ತೆ. ಸೂಕ್ತ ಮನಸ್ಸನ್ನ ನಂಬ್ಸೋದಕ್ಕೆ ಅವ್ರು ಸೆಲೆಬ್ರಿಟಿಗಳಿಗೆ ಅಷ್ಟು ಕೋಟಿ ಗಟ್ಟಲೆ ದುಡ್ಡು ಕೊಟ್ಟು ಕರೆಸ್ತಾರೆ. ಆ ಸೂಕ್ತ ಮನಸ್ಸನ್ನ ಅವ್ರು ಏನ್ ತುಂಬ್ತಾರಲ್ಲ ಅದನ್ನ ನಾವೇನ್ ತುಂಬ್ಬೇಕು. ನಾವು ಪ್ರತಿ ಸತಿನೂ ನಮ್ ಸಕ್ಸಸ್ ಪಾಸಿಟಿವ್, ಎಷ್ಟು ನೀವು ಪಾಸಿಟಿವ್ ಇರ್ತೀರಿ ಅಷ್ಟು ನಿಮ್ ಲೈಫ್ ನೀವ್ ಅನ್ಕೊಂಡಂಗೆ ಆಗುತ್ತೆ. ಆಯ್ತಾ ಸರ್? ಆ, ನಿಜವಾಗ್ಲೂ ಆಗತ್ತಾ, ನಿಜವಾಗ್ಲೂ ಆಗತ್ತಾ ಅಂತ ನಿಮ್ ಡೌಟ್ ಇದ್ರೆ ಇಪ್ಪತ್ತೊಂದು ದಿನ ಒಂದ್ ದಿನಾನು ಬಿಡದೆ ಮಾಡ್ಬೇಕು. ಸರ್ ಯಾವ ಟೈಮಲ್ಲಿ ಮಾಡ್ಬೇಕು ಸರ್? ಬೆಳಗ್ಗೆನ, ನೈಟ, ಮಧ್ಯಾಹ್ನ, ಯಾವ ಟೈಮ್ ಮಾಡಿದ್ರು ನಡೆಯುತ್ತೆ. ಆದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಬಹಳ ಬೆಸ್ಟ್. ಬ್ರಾಹ್ಮಿ ಮುಹೂರ್ತದಲ್ಲಿ ಎನರ್ಜಿ ಲೆವೆಲ್ ಜಾಸ್ತಿ ಇರುತ್ತೆ, ಅದು ಲಕ್ ಅಂತಾರಲ್ಲ, ಸೊ ವರ್ಕ್ ಆಗತ್ತೆ. ಆಯ್ತಾ? ಓಕೆ, ನಿಮ್ಗೆ ಏನ್ ಅನ್ಕೊಂಡಿದ್ದೀರಿ ಅದೆಲ್ಲವೂ ಆಗಿದೆ, ಎಲ್ಲ ಫ್ಯೂಚರ್ ನೀವ್ ಅನ್ಕೊಂಡಂಗೆ ಎಲ್ಲವೂ ನಡೀತಾ ಇದೆ, ಆಲ್ರೆಡಿ ಆಗಿದೆ, ಆಗಿದೆ, ಆಗುತ್ತೆ ಅಲ್ಲ ಆಗಿದೆ, ಇದ್ ನೆನ್ಪಿಟ್ಕೊಳ್ಳಿ, ಆಗಿದೆ ಅಂತ ಅನ್ಕೋಬೇಕು. ಸೂಕ್ತ ಮನಸ್ಸಲ್ಲಿ ನೀವು ತುಂಬಿಸ್ತಾ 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 ಹೋಗ್ತಾ ಹೋಗ್ತಾ ಇದ್ರೆ ಒಂದು ಸತೆ ನಿಮ್ಮ ಸೂಕ್ತ ಮನಸ್ಸು ನಂಬ್ತು ಅಂದ್ರೆ ಆಮೇಲೆ ಅದ್ರ ಕೆಲ್ಸ ತಥಾಸ್ತು ನೀವ್ ಅನ್ಕೊಂಡಿದ್ದೆಲ್ಲ ಕೊಡುತ್ತೆ. ಆಯ್ತಾ ಸರಿ? ಇದನ್ನ ಮಾಡಿ, ಓಕೆ, ಇದನ್ನ ಫಾಲೋ ಮಾಡಿ, ತುಂಬಾ ಒಳ್ಳೆ ರಿಸಲ್ಟ್ ಇದೆ. ಇಲ್ಲ ಅಂದ್ರೆ ಒಂದ್ಸತಿ ಏನ್ ಮಾಡಿ, ಯೂಟ್ಯೂಬ್ ಅಲ್ಲಿ ಹೋಗಿ ವಿಜುವಲೈಸೇಷನ್ ಅಂತ ಚೆಕ್ ಮಾಡಿ, what is visualisation ಅಂತ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಓಕೆ.